ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹೋ, ಏನಿವತ್ತು ಕಬ್ಬಿನ ಹಾಲಿನ ದೋಸೆನ ತೊಗೊಂಬಂದಿದ್ದಾಳೆ ಅಂತೀರಾ, ಅದು ಹೇಗೆ ಮಾಡೋದು ಅಂತ ಯೋಚನೆ ಕಾಡ್ತಿದ್ಯಾ? ಪರವಾಗಿಲ್ಲ, ನಾನು ಹೇಳ್ಕೊಡ್ತೀನಿ ಹೇಗೆ ಅಂತ. ಅದೆಷ್ಟೋ ಜನರಿಗೆ ಗೊತ್ತು, ಅದೆಷ್ಟೋ ಜನರಿಗೆ ಗೊತ್ತಿಲ್ಲ. ಇಲ್ಲೂ ಕೂಡ ತುಂಬ ಜನ ಕೇಳ್ತಾರೆ ಕಬ್ಬಿನ ಹಾಲಿನ ದೋಸೆನ ಹೇಗೆ ಮಾಡ್ತಾರೆ ಅಂತ. ಸೊ ಅಂಥವರಿಗೆಲ್ಲ ಹೇಳಿರೋದು ಒಂದೇ, ಹೇಳ್ಕೊಡ್ತೀನಿ ಬನ್ನಿ ಈ ಥರ ಇದೆ ಅಂತ. ಸೊ ಬನ್ನಿ ನಿಮಗೂ ಕೂಡ ಹೇಳ್ಕೊಡ್ತೀನಿ ಏನು ಮಾಡೋದು ಅಂತ. ನಾನಿಲ್ಲಿ ಒಂದು ಗ್ಲಾಸ್ ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಹಾಗೆ ನಾವು ದೋಸೆಗೆ ಕಾಮನ್ ಆಗಿ ಯಾವ ಅಕ್ಕಿನ ಯೂಸ್ ಮಾಡ್ತೀವೋ ಅದೇ ಅಕ್ಕಿನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ, ಆಯಿತಾ. ಹಾಗೆ ನಾನು ಯಾವಾಗಲೂ ನಾನು ದೋಸೆಗೆ ಹಾಕುವಂಥದ್ದು ಮೆಂತೆಕಾಳು. ಸೊ ನನಗದು ಯಾವಾಗಲೂ ನಾನು ದೋಸೆ ಮಾಡಿದಾಗ, ಇಡ್ಲಿ ಮಾಡಿದಾಗ ಅದು ಇದ್ದೇ ಇರತ್ತೆ. ನಿಮಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಆಯಿತಾ. ಸೊ ನಾವಿದನ್ನು ಕ್ಲೀನಾಗಿ ನೀರು ಟ್ರಾನ್ಸ್ಪರೆಂಟಾಗಿ ಕಾಣೋವರೆಗೂ ಒಂದು ನಾಲ್ಕರಿಂದ ಐದು ಸಲ ತೊಳೆಯೋಣ. ಯಾಕಂದರೆ ಉದ್ದಿನ ಬೇಳೆಲಾಗಿರ್ಬೋದು, ಅಕ್ಕಿಲಾಗಿರ್ಬೋದು, ಇವಾಗೆಲ್ಲ ಯಾವುದೋ ಪೌಡ್ರು ಕೆಮಿಕಲ್ಲು ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ ಅಲ್ವಾ. ಸೊ ಕ್ಲೀನಾಗಿ ತೊಳ್ಕೊಳ್ಳೋಣ. ನಾನಿಲ್ಲಿ ಒಂದು ಗ್ಲಾಸ್ ಉದ್ದಿನ ಬೇಳೆಗೆ ನಾಲ್ಕು ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಐದು ಗ್ಲಾಸನ್ನ ಆ್ಯಡ್ ಮಾಡ್ಕೋಬೋದು, ಆಯಿತಾ. ಸೊ ಕ್ಲೀನಾಗಿ ತೊಳ್ಕೊಳ್ಳೋಣ. ಇಲ್ಲಿ ನಾನು ಉದ್ದಿನ ಬೇಳೆನ ತೊಳ್ಕೊಂಡಿದ್ದಾಗಿದೆ. ಹಾಗೆ ನಾನಿಲ್ಲಿ ನೆನೆಸಿಡೋಕ್ಕೆ ನೀರನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಉದ್ದಿನ ಬೇಳೆಗೆ ಒಂಥರ ನೆನ್ ನೆಂದಿಟ್ಟಾದಮೇಲೆ ಒಂಥರ ಸ್ಮೆಲ್ ಬಂದಂಗೆ ಅನಿಸುತ್ತೆ. ಹಾಗಾಗಿ ನಾನು ನೀರಲ್ಲೇ ನೆನೆಸಿಡ್ತೀನಿ ಉದ್ದಿನ ಬೇಳೆನ. ಹಾಗೆ ಅಕ್ಕಿ ಕೂಡ ಇಲ್ಲಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ, ಓಕೆನಾ. ಐದರಿಂದ ಆರು ಸಲ ಅಕ್ಕಿ ಕೂಡ ತೊಳ್ಕೊಂಡಿದ್ದೀನಿ. ಹಾಗೆ ನಾನು ಅಕ್ಕಿನ ನೀರಲ್ಲಿ ನೆನೆಸ್ತಾ ಇಲ್ಲ, ಅದ್ರ ಬದಲಾಗಿ ಕಬ್ಬಿನ ಜ್ಯೂಸು ಅದರಲ್ಲಿ ನೆನೆಸ್ತಾ ಇದ್ದೀನಿ, ಆಯಿತಾ. ನಮ್ಮ ಕಡೆ ಏನು ಕಬ್ಬಿನ ಹಾಲು ಅಂತ ಕರಿತೀವಿ, ಆ ಕಬ್ಬಿನ ಜ್ಯೂಸಲ್ಲಿ ನಾನು ನೆನೆಸಿಡ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೆನೆಸಿಡಿ. ಆದರೆ ಉದ್ದಿನ ಬೇಳೆನೂ ಕೂಡ ನೀವು ಇಲ್ಲ ಪರವಾಗಿಲ್ಲ ನಮಗೆ ಏನು ಸ್ಮೆಲ್ ಬರಲ್ಲ ಅಂತ ಅನಿಸಿದ್ರೆ, ಅದು ಕಾಮನ್ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಉದ್ದಿನ ಬೇಳೆ ಕೂಡ ನೀವು ಕಬ್ಬಿನ ಹಾಲಲ್ಲೇ ನೆನೆಸಿಡ್ಬೋದು, ಆಯಿತಾ. ಆದರೆ ನಾನು ನೆನೆಸಿಟ್ಟಿಲ್ಲ. ಬೇಕು ಅಂದರೆ ನೀವು ನೆನೆಸಿಡಿ, ಇಲ್ಲ ಅಂದರೆ ಇಲ್ಲ. ಸೊ ನಾ ಇದನ್ನ ನೋಡಿ, ನಾನು ಸುಮಾರು ಒಂದು ಒಂಬತ್ತು ಒಂಬತ್ತುವರೆಗೆ ನೆನೆಸಿಟ್ಟಿರೋದು. ಸಾಯಂಕಾಲ ಒಂದು ಐದು ಗಂಟೆಗೆ ಏನು ಮಿಕ್ಸಿ ಮಾಡೋಕ್ಕೆ ತೊಗೊಂಡಿರೋದು. ನೋಡಿ, ನಾನು ಉದ್ದಿನಬೇಳೆ ಇನ್ನೊಂದು ಸಲ ತೊಳಿತಾ ಇದ್ದೀನಿ. ಸೊ ತೊಳೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ, ಆಯಿತಾ. ಇದು ಕೂಡ ತುಂಬ ಚೆನ್ನಾಗಿ ಮಿಕ್ಸಿ ಆಗಬೇಕು, ತುಂಬ ನುಣ್ಣಗೆ ರುಬ್ಕೊಳ್ಳಿ. ಇಲ್ಲಿ ನಾನು ಮಿಕ್ಸಿ ಮಾಡಬೇಕಾದ್ರೆ ಕಬ್ಬಿನ ಹಾಲನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ, ನೀರು ಹಾಕ್ತಾ ಇಲ್ಲ, ಆಯಿತಾ. ಇಲ್ಲಿ ನೀರು ಯೂಸ್ ಮಾಡೋ ಹಾಗಿಲ್ಲ ಜಾಸ್ತಿ, ಏನಿದ್ರು ಬರೀ ಕಬ್ಬಿನ ಜ್ಯೂಸು.
ಎಷ್ಟು ಸಲ ನೀವು ಮಿಕ್ಸಿ ಮಾಡ್ತೀರೋ ಅಷ್ಟು ಸಲ ಕೂಡ ನೀರನ್ನೇ ಸಾರಿ ಕಬ್ಬಿನ ಜ್ಯೂಸನ್ನೇ, ನೀರಿನ ಬದಲಾಗಿ ಕಬ್ಬಿನ ಜ್ಯೂಸನ್ನೇ ಯೂಸ್ ಮಾಡುವಂಥದ್ದು, ಆಯಿತಾ. ಸೊ ಎಷ್ಟು ನುಣ್ಣಗಾಗತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ, ಯಾಕಂದರೆ ದೋಸೆ ತುಂಬ ಚೆನ್ನಾಗಾಗತ್ತೆ. ನಾವೆಷ್ಟು ನುಣ್ಣಗೆ ನುಮ್ಕೋತೀವೋ ಅಷ್ಟು ಚೆನ್ನಾಗಿ ದೋಸೆ ಆಗುತ್ತೆ. ಹಾಗಾಗಿ ನಾನು ಅಕ್ಕಿ ನೆನ್ಸ್ ಏನು ಮಿಕ್ಸಿ ಮಾಡಬೇಕಾದ್ರೆ ಕೂಡ ನಾನು ಕಬ್ಬಿನ ಹಾಲನ್ನೇ ಹಾಕಿರೋದು. ಹಾಗೆ ಸ್ವಲ್ಪ ಅದಕ್ಕೆ ಕಲರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಬೆಲ್ಲ. ನಿಮ್ಗೆ ಎಷ್ಟು ಬೇಕಷ್ಟು ಬೆಲ್ಲನ ಹಾಕೊಳ್ಳಿ. ಕಬ್ಬಿನ ಹಾಲು ಸಿಹಿ ಇದೆ ಅಂತಂದರೆ ಹೆಚ್ಚಿಗೆ ಅವಶ್ಯಕತೆ ಇಲ್ಲ ಬೆಲ್ಲದ್ದು. ಕಬ್ಬಿನ ಹಾಲು ಸ್ವಲ್ಪ ಪರವಾಗಿಲ್ಲ, ಹೇಳ್ಕೊಳ್ಳೋ ಅಷ್ಟೇನು ಸಿಹಿ ಇಲ್ಲ ಅಂತಂದರೆ ಏನು ನಮಗೆ ಬೆಲ್ಲ ಹಾಕ್ಲೇಬೇಕಾಗತ್ತೆ. ಬೆಲ್ಲ ಹಾಕಿದ್ರೇ ಮಾತ್ರ ಅದು ಚೆನ್ನಾಗಾಗತ್ತೆ. ಸೊ ನೋಡಿ, ಎಲ್ಲದು ತುಂಬ ಚೆನ್ನಾಗಿ ರೆಡಿ ಮಾಡಿ ಏನೂ ಹಾಕ್ಲಾರ್ದಂಗೆ ರೆಡಿ ಮಾಡ್ಕೊಳ್ಳಿ. ನೋಡಿ, ಅದು ನಾನು ಏನೂ ಹಾಕಿಲ್ಲ, ಅದಕ್ಕೆ ಸೋಡಾ ಹಾಕಿಲ್ಲ, ಏನೂ ಇಲ್ಲ, ಚೆನ್ನಾಗಿ ಉಕ್ಕೊಂಡಿದೆ. ಇನ್ನೂ ಸ್ವಲ್ಪ ಲೇಟ್ ಮಾಡಿದ್ರು ಅಂದರೆ ಕೆಳಗಡೆ ಬಿದೋಗತ್ತೆ ಹಿಟ್ಟು ಅಂತ ಹೇಳ್ಬಿಟ್ಟು ನಾನು ಬೇರೆ ತೋಪಿಗೆ ಶಿಫ್ಟ್ ಮಾಡಿದ್ದೀನಿ. ಹಾಗೆ ನಿಮ್ಗೆ ಎಷ್ಟು ಉಪ್ಪು ಬೇಕು ರುಚಿಗೆ ಅಷ್ಟು ಮಾತ್ರ ಹಾಕ್ಕೊಂಡು, ಇಲ್ಲಿ ನಿಮ್ಮ ಹತ್ರ ಕಬ್ಬಿನ ಹಾಲು ಎಕ್ಸ್ಟ್ರಾ ಇದೆ ಅಂದರೆ ಕಬ್ಬಿನ ಹಾಲನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಪ್ಪ ಕಬ್ಬಿನ ಹಾಲು ಮುಗ್ದೋಗಿದೆ ಅಂತ ಹೇಳಿದ್ರೆ ಪರವಾಗಿಲ್ಲ, ಇಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನನಗೆ ಕಬ್ಬಿನ ಹಾಲು ಮುಗ್ದೋಗಿತ್ತು, ಹಾಗಾಗಿ ನಾನು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು, ನಿಮ್ಗೆ ಗೊತ್ತಾಗತ್ತಲ್ವಾ ಒಂದು ದೋಸೆಗೆ ಯಾವ ಹದಕ್ಕೆ ಬೇಕು ಹಿಟ್ಟು ಅಂತ. ಸೊ ಅಷ್ಟು ಮಟ್ಟಿಗೆ ರೆಡಿ ಮಾಡ್ಕೊಳ್ಳಿ. ಇನ್ನೇನು ನಮ್ಮ ಬ್ಯಾಟ್ರ್ ರೆಡಿ ಇದೆ ಇವಾಗ ದೋಸೆ ಮಾಡೋಕ್ಕೆ, ಓಕೆನಾ. ಹಾಗೆ ನಮ್ಮ ದೋಸೆ ಕಾವಲಿ ಕೂಡ ರೆಡಿ ಇದೆ. ಸೊ ಬನ್ನಿ ದೋಸೆ ಹಾಕೋಣ. ನಿಮ್ಗೆ ಇಷ್ಟ ಆಗತ್ತೆ ಖಂಡಿತ. ನೋಡಿ, ಯಾರೆಲ್ಲ ಇನ್ನೂ ಕಬ್ಬಿನ ಹಾಲಿನ ದೋಸೆ ಬಗ್ಗೆ ಗೊತ್ತಿಲ್ವೋ ಕೇಳಿಲ್ವೋ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಬಟ್ ಮಾಡಿಲ್ಲ ಅಂದರೆ ಮಾಡಿ ನೋಡಿ, ಆಯಿತಾ. ಆ್ಯಂಡ್ ಮಾಡಿದ್ರೆ ಆಲ್ರೆಡಿ ಮಾಡ್ಕೊಂಡು ತಿಂದಿದ್ದೀವಿ ಅಂದರೆ ಹೇಗಿರತ್ತೆ ನಿಮ್ಗೆ ಆ ದೋಸೆ ಇಷ್ಟನ ಅನ್ನೋದು ಹೇಳಿ. ನನಗೆ ಮಾತ್ರ ತುಂಬ ಇಷ್ಟ, ಅದರಲ್ಲೂ ನನ್ನ ಮಗನಿಗೂ ತುಂಬ ಇಷ್ಟಪಟ್ಟು ತಿಂತಾನೆ. ಅವನಿಗಂತೂ ಈ ದೋಸೆ ಜೊತೆ ಕಬ್ಬಿನ ಇನ್ನೊಂದು ಬೆಲ್ಲ ಇರುತ್ತೆ ಗೊತ್ತಾ, ಜೋನಿ ಬೆಲ್ಲ ಅಂತ. ಸೊ ಆ ಜೋನಿ ಬೆಲ್ಲ ಇತ್ತು ಅಂದರೂ ಆ ದೋಸೆನ ಇಷ್ಟಪಟ್ಟೆ ತಿಂತಾನೆ. ಹಾಗೆ ನನಗೆ ಮಾತ್ರ ಈ ದೋಸೆ ಜೊತೆ ಕಾಯಿ ಹಾಲು ಅಂದರೆ ತುಂಬಾ ಇಷ್ಟ. ಮೂರು ಹೊತ್ತು ಕಾಯಿ ಹಾಲಿತ್ತು ಅಂದರೆ ಈ ದೋಸೆ ಮೂರು ಹೊತ್ತು ಮಾಡ್ಕೊಂಡು ತಿಂತಾ ಇರ್ತೀನಿ, ತುಂಬಾ ಇಷ್ಟ ಆಗತ್ತೆ ನನಗೆ. ನನ್ನ ಮಗನಿಗೂ ಅಷ್ಟೇ ಮೂರು ಹೊತ್ತು ತಿಂತಿರ್ತಾನೆ. ನಮ್ಮ ಮಾವ ಆಗಲಿ ನಮ್ಮ ಮನೆಯವರಾಗಲಿ ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆ, ಹಾಗಾಗಿ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಆದರೂ ತಿಂತಾರೆ. ಏನೋ ಅಪರೂಪಕ್ಕೆ ಮಾಡಿರ್ತೀವಲ್ವ ಅಂತ ತಿಂತಾರೆ. ಸೊ ನೋಡಿ, ದೋಸೆ ನೋಡಿದ್ರೇ ಎಷ್ಟು ಚೆನ್ನಾಗಿದೆ, ಇಷ್ಟ ಆಗ್ತಿದೆ ಅಲ್ವಾ ಎಲ್ರಿಗೂ? ಎಲ್ರಿಗೂ ಇಷ್ಟ ಆಗತ್ತೆ. ಒಂದ್ಸಲ ಮನೇಲಿ ಮಾಡ್ಕೊಟ್ಟು ನೋಡಿ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನನಗಂತೂ ತುಂಬಾ ಇಷ್ಟ.
ಸೊ ನೋಡಿ, ನಾನಂತೂ ಕಾಯಿ ಹಾಲು ಜೊತೆ ದೋಸೆನ ತಿಂತಾ ಇದ್ದೀನಿ.
ದೋಸೆ ತಿಂದ.
ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸೊ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.